ನಮಸ್ಕಾರ. BCA ಮೂರನೇ ಸೆಮಿಸ್ಟರ್ ಕನ್ನಡ ಭಾಷೆ ಸುವರ್ಣ ಸಂಪದ ಪತ್ರಿಕೆ 3 ಘಟಕ 3ರ ಕಂಪ್ಯೂಟರ್ ಕನ್ನಡ ಪಠ್ಯದಲ್ಲಿರುವಂತಹ ನುಡಿ ಲಿಪಿ ತಂತ್ರಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಮುಂದುವರಿದ ತರಗತಿ. ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ಕೀಲಿಮಣೆಯ ವಿನ್ಯಾಸವನ್ನ ಕುರಿತು ಪರಿಚಯವನ್ನ ಮಾಡಿಕೊಂಡಿದ್ವಿ. 26 ಅಕ್ಷರಗಳ ಇಂಗ್ಲಿಷ್ ಕೀಲಿಮಣೆಯನ್ನೇ ಬಳಸಿಕೊಂಡು ಕನ್ನಡದ ಅಷ್ಟೂ ಅಕ್ಷರಗಳನ್ನು ಮತ್ತು ಕೆಲವು ವಿಶೇಷ ಅಕ್ಷರಗಳು ಹಾಗೂ ಕೆಲವು ವಿಶೇಷ ಚಿಹ್ನೆಗಳನ್ನು ಪಡೆಯುವ ಬಗೆ ಹೇಗೆ ಅನ್ನೋದರ ಪರಿಚಯವನ್ನ ಮಾಡಿಕೊಂಡಿದ್ವಿ. ಪ್ರಸ್ತುತ ಈ ಅವಧಿಯಲ್ಲಿ ನುಡಿ ಸಂಪಾದಕದಲ್ಲಿ ಅಕ್ಷರ ಜೋಡಣೆಯಲ್ಲಿ ಬೆರಳಚ್ಚಿಸಲು ಅನುಸರಿಸಬೇಕಾದಂತಹ ವಿವಿಧ ಹಂತಗಳು ಮತ್ತು ವಿಧಾನಗಳನ್ನು ಕುರಿತು ತಿಳಿದುಕೊಳ್ಳೋಣ. ನುಡಿ ಸಂಪಾದಕದಲ್ಲಿ ಬೆರಳಚ್ಚು ಮಾಡುವುದಕ್ಕಾಗಿ ಅನುಸರಿಸಬೇಕಾದಂತಹ ಕೆಲವು ಹಂತಗಳು ಹೀಗಿವೆ. ಮೊದಲಿಗೆ ನುಡಿ ತಂತ್ರಾಂಶವನ್ನು ನಮ್ಮ ಗಣಕದಲ್ಲಿ ಅನುಸ್ಥಾಪನೆ ಮಾಡಲಾಗಿದೆಯೇ ಅನ್ನುವಂಥದ್ದನ್ನು ಗಮನಿಸಬೇಕು. ಆನಂತರ ಗಣಕ ಪರದೆಯ ಮೇಲೆ ಕಾಣುವಂತಹ ನುಡಿ ಲಾಂಛನವನ್ನ 2 ಬಾರಿ ಕ್ಲಿಕ್ ಮಾಡಬೇಕು. ಹೀಗೆ ಮಾಡಿದಾಗ ಈಗಾಗಲೇ ಗಣಕದಲ್ಲಿ ನುಡಿ ತಂತ್ರಾಂಶ ಚಾಲನೆಯಲ್ಲಿದ್ದು ನುಡಿಯ ಲಾಂಛನ ಗಣಕ ಪರದೆಯ ಕಾರ್ಯಭಾರ ಪಟ್ಟಿಕೆಯ ಮೇಲೆ ಇದ್ದಲ್ಲಿ ಅದರ ಮೇಲೆ ಮೌಸ್ನ ಬಲಗುಂಡಿಯನ್ನ ಒತ್ತಿದಾಗ ಆಗ ಕಾಣುವ ಪಟ್ಟಿಯಲ್ಲಿ ಸಂಪಾದಕರ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕು. ಸಂಪಾದಕ ಅನ್ನುವಂತಹ ಆಯ್ಕೆಯನ್ನ ಕ್ಲಿಕ್ ಮಾಡಬೇಕು. ಆಗ ನುಡಿ ಸಂಪಾದಕದ ಕಿಟಕಿ ತೆರೆದುಕೊಳ್ಳುತ್ತೆ. ಆ ಕಿಟಕಿ ನಿಮಗೆ ಪರದೆಯ ಮೇಲೆ ಕಾಣುತ್ತಿರುವ ಹಾಗೆ ಹೀಗೆ ಇರುತ್ತೆ. ಹೀಗೆ ತೆರೆದುಕೊಂಡಂತಹ ನುಡಿ ಸಂಪಾದಕ ಕಡತದಲ್ಲಿ ಹೇಗೆ ನಾವು ಬೆರಳಚ್ಚು ಮಾಡೋದು, ಹೇಗೆ ಕಡತವನ್ನ ತೆರೆಯೋದು? ಸಂಪಾದಕವನ್ನ ಬಳಸಿ ಬಳಕೆದಾರರು ಯಾವುದೇ ರೀತಿಯ ಕಡತವನ್ನ ಸಿದ್ಧಪಡಿಸಬಹುದು. ತಾವು ಯಾವ ರೀತಿಯ ಕಡತವನ್ನ ಸಿದ್ಧಪಡಿಸಬೇಕು ಅನ್ನುವಂಥದ್ದನ್ನ ನಿರ್ಧರಿಸೋದಕ್ಕೆ ಇಲ್ಲಿರುವಂತಹ ಸಂವಾದ ಚೌಕ ಸಹಾಯ ಮಾಡುತ್ತೆ. ಈ ಸಂವಾದ ಚೌಕದಲ್ಲಿ 4 ಆಯ್ಕೆಗಳಿರುತ್ತೆ. ಒಂದು, ಹೊಸ ನುಡಿ ದಸ್ತಾವೇಜು, ನ್ಯೂ ನುಡಿ ಡಾಕ್ಯುಮೆಂಟ್. ಎರಡನೇದು HTML ಕಡತ, HTML file ಅಂತ ತೆರೆದುಕೊಳ್ಳುತ್ತೆ.
ಇಸ್ಕಿ ಪಠ್ಯ ಕಡತ, ಇಸ್ಕಿ ಟೆಕ್ಸ್ಟ್ ಫೈಲ್, ಅಕ್ಷರ ಭಾಗ ಪಠ್ಯ ಕಡತ, ಗ್ಲಿಫ್ ಟೆಕ್ಸ್ಟ್ ಫೈಲ್, ಹೀಗೆ ನಾಲ್ಕು ಆಯ್ಕೆಗಳು ನಮಗೆ ತೆರೆದುಕೊಳ್ಳುತ್ತೆ. ಇವುಗಳಲ್ಲಿ ನಮಗೆ ಅಗತ್ಯವಿರುವಂತಹ ಆಯ್ಕೆಯನ್ನ, ಕಡತವನ್ನ ನಾವು ಆಯ್ಕೆ ಮಾಡಿಕೊಂಡು ಓಕೆ ಅನ್ನುವಂತಹ ಗುಂಡಿಯ ಮೇಲೆ ಒತ್ತಬೇಕು. ಉದಾಹರಣೆಗೆ ಮೊದಲಿಗೆ ಕಾಣುವ ಪಟ್ಟಿಯಿಂದ ನುಡಿ ಡಾಕ್ಯುಮೆಂಟ್ ಆಯ್ಕೆಯನ್ನ ಕ್ಲಿಕ್ ಮಾಡಿದ್ರೆ ಆಗ ನುಡಿ ಸಂಪಾದಕದ ಹೊಸ ಕಡತದ ಮೇಲೆ ಒಂದು ತೆರೆ ಕಾಣಿಸ್ಕೊಳ್ಳುತ್ತೆ. ಇದಾದ ಮೇಲೆ ಕೊನೆಯದಾಗಿ ನಾವು ಗಮನಿಸಬೇಕಾಗಿರುವಂತಹ ಅಂಶ ಏನು ಅಂದ್ರೆ, ಸ್ಕ್ರಾಲ್ ಲಾಕ್ ಗುಂಡಿ ಚಾಲಿತವಾಗಿದೆಯೇ ಮತ್ತು ಅದರ ದೀಪ ಹೊತ್ತಿದೆಯೇ ಅನ್ನುವಂಥದ್ದನ್ನ ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಅಲ್ಲಿಗೆ ನಮ್ಮ ನುಡಿ ಸಂಪಾದಕದ ಹೊಸ ಕಡತವೊಂದು ತೆರೆದುಕೊಂಡ ಹಾಗಾಯಿತು. ನಂತರ ಅಗತ್ಯವಿದ್ದರೆ, ಕೀಲಿಮಣೆಯ ವಿನ್ಯಾಸದ ಅಗತ್ಯ ಇದ್ದರೆ ಬೆರಳಚ್ಚು ಮಾಡುವಾಗ ಈ ಕೀಲಿಮಣೆಯ ವಿನ್ಯಾಸ ಚಿತ್ರವನ್ನ ಗಣಕ ಪರದೆಯ ಮೇಲೆ ಅಳವಡಿಸಿಕೊಳ್ಳಬಹುದು. ಇದನ್ನ ಅಳವಡಿಸುವುದಕ್ಕಾಗಿ ಈಗಾಗಲೇ ಸಂಪಾದಕದ ಹೊಸ ಕಡತ ತೆರೆಯನ್ನ ತೆರೆದಿದ್ರೆ ಅದರಲ್ಲಿ ಕಾಣುವಂತಹ ಸಹಾಯ ಅನ್ನುವ ಆಯ್ಕೆಯನ್ನ ಆರಿಸಿಕೊಳ್ಬೇಕು. ನಂತರ ಅದರಲ್ಲಿ ದೊರಕುವ ಆಯ್ಕೆಗಳಿಂದ ಕೀಲಿಮಣೆ ವಿನ್ಯಾಸ ಅನ್ನುವಂತಹ ಆಯ್ಕೆಯನ್ನ ಕ್ಲಿಕ್ ಮಾಡಿದ್ರೆ ಪರದೆಯ ಮೇಲೆ ಕೀಲಿಮಣೆಯ ವಿನ್ಯಾಸ ಚಿತ್ರ ಸಿದ್ಧಗೊಳ್ಳುತ್ತೆ. ಈಗ ಪರದೆಯ ಮೇಲೆ ಮೂಡಿರುವಂತಹ ಕೀಲಿಮಣೆಯ ಚಿತ್ರವನ್ನ ನೋಡಿಕೊಂಡು ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನ ಕ್ರಮವಾಗಿ ಬೆರಳಚ್ಚಿಸಿ, ಬೆರಳಚ್ಚಿಸ್ತಾ ಇರುವಂತಹ ಅಕ್ಷರಗಳು ಪರದೆಯ ಮೇಲೆ ಮೂಡ್ತಾ ಇವೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಇದಿಷ್ಟು ನುಡಿ ದಸ್ತಾವೇಜಿನಲ್ಲಿ ಹೊಸ ಕಡತವನ್ನ ತೆರೆಯುವ ಮತ್ತು ಬೆರಳಚ್ಚು ಮಾಡುವಂತಹ ವಿಧಾನಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇನ್ನಷ್ಟು ಮಾಹಿತಿಗಳು ಬೇಕಾದಾಗ ಆಕಾರದಲ್ಲಿ ಕೊಟ್ಟಿರುವಂತಹ ಜಾಲತಾಣಗಳನ್ನಾದರೂ ಸಂಪರ್ಕಿಸಬಹುದು, ಅಥವಾ ಈಗ ನಮಗೆ ಯೂಟ್ಯೂಬಿನಲ್ಲಿ ಹಲವು ಮಾಹಿತಿ ವಿಡಿಯೋಗಳು ಸಿಗುತ್ತೆ, ಅವುಗಳನ್ನು ಕೂಡ ಗಮನಿಸಬಹುದು.